BJPಗರದ್ದು ಜನಾಕ್ರೋಶ ಯಾತ್ರೆಯೋ ಅಂತಿಮ ಯಾತ್ರೆಯೋ? BJP ನಾಯಕರಿಗೆ yatnal priyank kharge double punch. ಆಕ್ರೋಶ, ಜನಾಕ್ರೋಶ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಇಡೀ ದೇಶದ ಜನ ಜನಾಕ್ರೋಶಗೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ವಿರುದ್ಧ ಇಡೀ ದೇಶದ ಜನ ಆಕ್ರೋಶಗೊಂಡಿದ್ದಾರೆ. ಆದರೆ ರಾಜ್ಯ BJP ನಾಯಕರು ಅದನ್ನ ಮರೆಮಾಚಿ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಬೊಂಬಡ ಬಾರಿಸುತ್ತಿದ್ದಾರೆ. ಜನಾಕ್ರೋಶ ಯಾತ್ರೆ ಅಂತೇಳಿ ಅದಕ್ಕೆ ಹೆಸರು ಕೊಟ್ಟು ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ. ಆದರೆ BJP ನಾಯಕರ ಈ ಜನಾಕ್ರೋಶ ಯಾತ್ರೆಯನ್ನ yatnal ಹಂಗಿಸಿದ್ದು ಇದು ಜನಾಕ್ರೋಶ ಯಾತ್ರೆಯೋ ಅಂತಿಮ ಯಾತ್ರೆಯೋ ಅಂತೇಳಿ ಕೆಂಡ ಕಾರಿದ್ದಾರೆ. ಇತ್ತ ಸಚಿವ priyank kharge BJP ನಾಯಕರು ಮುಟ್ಟಿ ನೋಡಿಕೊಳ್ಳುವ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು yatnal priyank kharge double punch ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇಡೀ ದೇಶದಲ್ಲಿ ಬ್ರಹ್ಮಾಂಡ ಬೆಲೆ ಏರಿಕೆ ಮಾಡಿರೋದು modi ಸರ್ಕಾರ. ಆದ್ರೆ modi ಸರ್ಕಾರದ ವಿರುದ್ಧ ಸೊಲ್ಲೆತ್ತಲಾಗದ ರಾಜ್ಯ BJP ನಾಯಕರು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಪ್ರತಿಭಟನೆ ಮಾಡಲು ಹೊರಟಿದ್ದಾರೆ. ಈ ಮಧ್ಯೆ ಇದು BSY plan ಎನ್ನಲಾಗ್ತಿದೆ. ತಮ್ಮ ಪುತ್ರ BY vijayendra ಅವರನ್ನ ಶೈನ್ ಮಾಡೋದಕ್ಕೆ ಇಂಥ ಹುಸಿ ಜನಾಕ್ರೋಶ ಯಾತ್ರೆಯನ್ನ ಮಾಡಿಸುತ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಈ ಬಗ್ಗೆ BJPಯಿಂದ ಉಚ್ಚಾಟನೆಗೊಂಡಿರೋ yatnal ಕೆಂಡ ಕಾರಿದ್ದಾರೆ. ಯಡಿಯೂರಪ್ಪ ತನ್ನ ಮಗನ ರಕ್ಷಣೆಗೋಸ್ಕರ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರಷ್ಟೇ. ತಾವು ಸಾಯೋದಕ್ಕೂ ಮುನ್ನ vijayendra ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ಇನ್ನಷ್ಟು ಲೂಟಿ ಮಾಡಬೇಕು ಅನ್ನುವ ಆಸೆ ಯಡಿಯೂರಪ್ಪನವರದ್ದು. ಈಗಾಗಲೇ ಮಾರಿಷಸ್, ದುಬೈನಲ್ಲಿ ಇವರ ಆಸ್ತಿ ಇದೆ. ಇನ್ನು ಜಗತ್ತಿನ ಎಲ್ಲ ಕಡೆ ಆಸ್ತಿ ಮಾಡಬೇಕು ಅನ್ನೋದು ಅವರ ಆಸೆ. ಇದಕ್ಕಾಗಿ ಇಷ್ಟು ವಯಸ್ಸಾದ್ರೂ ಮನೆಯಲ್ಲಿ ಕೂರದೆ ಹೊರಗಡೆ ಬಂದು ಹೋರಾಟಕ್ಕೆ ಇಳಿದಿದ್ದಾರೆ. ಇಷ್ಟೇ ಹೊರತು ಬಡವರ ಪರವಾಗಲಿ ರೈತರ ಪರವಾಗಲಿ ಅಲ್ಲ ಅಂತೇಳಿ BSY ವಿರುದ್ಧ yatnal ವಾಗ್ದಾಳಿ ನಡೆಸಿದ್ದಾರೆ. ಅಷ್ಟೇ ಅಲ್ಲ, ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಬ್ಲಾಕ್ ಮೇಲ್ ಮಾಡಿ yatnal ಅವರನ್ನ ಹೊರಗಡೆ ಹಾಕಲಿಲ್ಲವೆಂದ್ರೆ ನೇಣು ಹಾಕಿಕೊಳ್ಳುತ್ತೇನೆ ಅಂತ ಹೆದರಿಸಿ ನನ್ನನ್ನು ಉಚ್ಚಾಟನೆ ಮಾಡಿಸಿದ್ರು. ಮಗನ ಕುರ್ಚಿ ಗಟ್ಟಿ ಮಾಡುವ ಪ್ರಯತ್ನ ಯಡಿಯೂರಪ್ಪನವರದ್ದು ಅಂತೇಳಿ yatnal ಕಿಡಿಕಾರಿದ್ದಾರೆ. ಜೊತೆಗೆ ಸುಮ್ಮನೆ ಲಿಂಗಾಯತರು ವೀರಶೈವ ಅಂತ ಹೇಳ್ಕೊಂಡು 4 ಮಠಾಧೀಶರನ್ನ ಕರೆದುಕೊಂಡು ಬಂದು ತಮ್ಮ ಮಗನ ಪರವಾಗಿ ಹೇಳಿಕೆಗಳನ್ನ ಕೊಡಿಸಿದ್ದಾರೆ ಅಂತೇಳಿ yatnal ಹೇಳಿದ್ದಾರೆ. ಜೊತೆಗೆ BJP ಅಹೋರಾತ್ರಿ ಹೋರಾಟದಿಂದ ಏನು ಲಾಭ? ಇದು ಜನಾಕ್ರೋಶ ಯಾತ್ರೆಯೋ ಅಥವಾ ಅಂತಿಮ ಯಾತ್ರೆಯೋ? ಫ್ರೀಡಂ ಪಾರ್ಕ್ನಲ್ಲಿ ಯಾವ ವೈಭವದಿಂದ ಮಲಗಿದ್ರು ನೋಡಿದ್ದೀರಾ ಅಂತೇಳಿ yatnal ವ್ಯಂಗ್ಯವಾಡಿದ್ದಾರೆ. ಸಿದ್ದು ಸರ್ಕಾರದ ವಿರುದ್ಧ ಹೋರಾಡಲು ಯಾವ ನೈತಿಕತೆ ಇದೆ? siddaramaiah ನವರ ಪರ ಬ್ಯಾಟಿಂಗ್ ಮಾಡಿರೋ yatnal BJP ನಾಯಕರಿಗೆ ಬೆಂಡೆತ್ತಿದ್ದಾರೆ. ಇವರದ್ದೇ ದೊಡ್ಡ ದೊಡ್ಡ ಭ್ರಷ್ಟಾಚಾರವಿದೆ, ಇವರದ್ದೇ ಕೊರೋನಾ ಹಗರಣದಲ್ಲಿ ಹೆಸರಿದೆ, ಡಿನೋಟಿಫಿಕೇಶನ್ ಅಲ್ಲಿ ಹೆಸರಿದೆ. ಇವರಿಗೆ siddaramaiah ಸರ್ಕಾರದ ವಿರುದ್ಧ ಹೋರಾಡಲು ಯಾವ ನೈತಿಕತೆ ಇದೆ? ನಮ್ಮ ಭಿಕ್ಷೆಯಿಂದ ಅವರು MLA ಆಗಿದ್ದು ಅಂತೇಳಿ dk shivakumar ಅವರು ಹೇಳಿದ್ದಾರಲ್ಲವೇ? yatnal ರಾಜೀನಾಮೆ ಕೊಡ್ಲಿ ಅಂತೇಳಿ vijayendra ಪರ ಇರುವವರು ಹೇಳ್ತಾರೆ. ಆದ್ರೆ ಮೊದಲು ರಾಜೀನಾಮೆ ಕೊಡಬೇಕಾಗಿರೋದು vijayendra. ದಮ್ಮಿದ್ರೆ ನೀನು ಮಾತನಾಡು, 4 ಜನರನ್ನ ಹಿಂದೆ ಇಟ್ಟುಕೊಂಡು ಅವರ ಬಳಿ ಮಾತನಾಡಿಸೋದಲ್ಲ ಅಂತೇಳಿ vijayendra ವಿರುದ್ಧ yatnal ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ.
ಮೊದಲು ಇವುಗಳ ವಿರುದ್ಧ ಹೋರಾಡಿ. BJP ನಾಯಕರಿಗೆ priyank kharge ಕ್ಲಾಸ್. ಇನ್ನ congress ಸರ್ಕಾರದ ಬೆಲೆ ಏರಿಕೆಯ ನೀತಿಯನ್ನ ವಿರೋಧಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ BJP ನಾಯಕರು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. BJP ನಾಯಕರ ಈ ಹೋರಾಟದ ಬಗ್ಗೆ ಸಚಿವ priyank kharge ರಿಯಾಕ್ಟ್ ಮಾಡಿದ್ದು, BJP ನಾಯಕರಿಗೆ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರೋ priyank kharge, ಬೆಲೆ ಏರಿಕೆಯ ಸಮಸ್ಯೆಗೆ ಮೂಲ ಕಾರಣಕರ್ತರ ಬಗ್ಗೆ BJP ಪ್ರತಿಭಟಿಸುವುದಾದರೆ ನಾವು ಬೆಂಬಲಿಸುತ್ತೇವೆ. ದೇಶದ ಎಲ್ಲ ಬೆಲೆಗಳ ಏರಿಕೆಯ ಹಿಂದೆ modiಯವರ ಆರ್ಥಿಕ ಅನೀತಿಗಳ ಮಾಸ್ಟರ್ ಸ್ಟ್ರೋಕ್ ಕಾರಣವಾಗಿದೆ ಅಂತೇಳಿ ಆರೋಪಿಸಿದ್ದಾರೆ. ಪಾಪ್ಕಾರ್ನ್ ಮೇಲೂ GST ಹೇರಿದಾಗ, ಮಕ್ಕಳ ಪುಸ್ತಕ ಪೆನ್ಸಿಲ್ಗಳಲ್ಲೂ ತೆರಿಗೆ ಲೂಟಿ ಮಾಡಿದಾಗ, 43,500 ಕೋಟಿ ರೂಪಾಯಿ ಕನಿಷ್ಠ ಠೇವಣಿ ದಂಡವನ್ನ ವಸೂಲಿ ಮಾಡಿದಾಗ, ಜೀವ ವಿಮೆಗೂ 18% GST ಲೂಟಿ ಮಾಡಿದಾಗ, GST ಕಾರಣಕ್ಕಾಗಿ ಸಣ್ಣ ಉದ್ದಿಮೆಗಳು ಬಾಗಿಲು ಮುಚ್ಚಿದಾಗ, ಉದ್ಯೋಗ ಕಡಿತವಾದಾಗ, ಭಾರತೀಯರ ಖರೀದಿ ಸಾಮರ್ಥ್ಯ ಕುಸಿದು ಬದುಕು ಬರ್ಬರವಾದಾಗ BJP ಸ್ನೇಹಿತರಿಗೆ ಜನಾಕ್ರೋಶ ಕಾಣಲಿಲ್ಲವೇ ಅಂತೇಳಿ priyank kharge ಪ್ರಶ್ನಿಸಿದ್ದಾರೆ. BJP ನಾಯಕರಿಗೆ ನಿಜಕ್ಕೂ ಜನರ ಬಗ್ಗೆ ಕಾಳಜಿ ಇದ್ರೆ ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿ ಪನ್ನೀರ್, ಮೊಸರು ಸೇರಿದಂತೆ ಎಲ್ಲ ಆಹಾರ ಪದಾರ್ಥಗಳ ಮೇಲಿನ GST ತೆರವು ಮಾಡಿಸಲಿ. ಪೆಟ್ರೋಲ್ ಡೀಸೆಲ್ ಮೇಲಿನ ದರ ಇಳಿಸಿ ಕಚ್ಚಾ ತೈಲದ ಬೆಲೆ ಇಳಿಕೆಯ ಲಾಭವನ್ನ ಜನರಿಗೆ ವರ್ಗಾಯಿಸುವಂತೆ ಆಗ್ರಹಿಸಲಿ. ATM ಶುಲ್ಕ, ಕನಿಷ್ಠ ಠೇವಣಿ ದಂಡವನ್ನು ತೆರವು ಮಾಡಿಸಲಿ. BJPಯವರು ಜನಾಕ್ರೋಶ ಪ್ರತಿಭಟನೆ ಮಾಡುವ ಮುನ್ನ ತಮ್ಮ RSS ಆಕ್ರೋಶದ ಬಗ್ಗೆ ಮಾತನಾಡಲಿ. ದೇಶದಲ್ಲಿನ ಆದಾಯ ಅಸಮಾನತೆ, ನಿರುದ್ಯೋಗ, ಬಡತನ, ದೂರದೃಷ್ಟಿ ಇಲ್ಲದ ಕೇಂದ್ರ ಸರ್ಕಾರದ ನೀತಿಗಳನ್ನು RSS ಕಟುವಾಗಿ ಟೀಕಿಸಿತ್ತು. ಈ ಬಗ್ಗೆ ಕರ್ನಾಟಕದ BJP ನಾಯಕರಿಗೆ ಅರಿವಿದೆಯೇ? ಅರಿವಿಲ್ಲ ಎಂದಾದ್ರೆ ಕೇಶವ ಕೃಪಕ್ಕೆ ತೆರಳಿ RSS ಆಕ್ರೋಶದ ಬಗ್ಗೆ ತಿಳಿದುಕೊಂಡು ರಾಜ್ಯದ ಜನತೆಗೆ ಉತ್ತರಿಸುವ ದಮ್ಮು ತಾಕತ್ತು ಪ್ರದರ್ಶಿಸಲಿ ಅಂತೇಳಿ ಸಚಿವ priyank kharge ಆಗ್ರಹಿಸಿದ್ದಾರೆ. ಹಾಗಾದ್ರೆ ರಾಜ್ಯ BJP ನಾಯಕರ ಈ ಜನಾಕ್ರೋಶ ಯಾತ್ರೆಯ ಬಗ್ಗೆ, yatnal ಮತ್ತು priyank kharge ಕೊಟ್ಟ ಈ ತಿರುಗೇಟಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.